Bigg Boss ಮನೆಯಲ್ಲಿ RakshitaShetty ಫುಲ್ ಆಕ್ಟಿವ್ ಆಗಿದ್ದಾರೆ. ಮುಖಕ್ಕೆ ಬಣ್ಣ ಬಳಿಯುತ್ತಿದ್ದ ಅಸುರಾಧಿಪತಿ ಕಾಕ್ರೋಚ್ ಸುಧಿ ಅವರಲ್ಲಿ ಇವತ್ತು ಇದೆಲ್ಲ ಹಾಕಿ ಡ್ಯಾನ್ಸ್ ಉಂಟಾ ಎಂದು ರಕ್ಷಿತಾ ಕೇಳಿದ್ದು, ಇವರಿಗೆ ಮಧ್ಯಾಹ್ನ ಊಟ ಕೊಡಬೇಡಿ ಎಂದಿದ್ದಾರೆ ಸುಧಿ.
ಇವತ್ತು ಇದೆ ಎಲ್ಲ ಹಾಕಿ ಡಾನ್ಸ್ ಉಂಟಾ?
ಅವಳಿಗೆ ಊಟ ಕೊಡ್ಬೇಡಿ ಮಧ್ಯಾಹ್ನ. ಧ್ರುವ, ಆ ಹುಡುಗಿಗೆ ಊಟ ಕೊಡ್ಬೇಡಿ.
ಊಟ ಕೊಡ್ಬೇಕಾ ಇಲ್ವಾ?
ಇತ್ತ ಗಿಲ್ಲಿ ನಟ ಸಿನಿಮಾ ಬಿಟ್ಟು ಇಲ್ಲಿ ಓಡಿ ಬಂದಿದ್ಯಾ ಎಂದು ಸುಧಿಯನ್ನು ಕಿಚಾಯಿಸಿದ್ದಾರೆ.
ಏ ಸುದಿ, ಬಾಲ ಇಲ್ಲಿ. ಸುದಿ, ಏ ನಿಂಗೆ ಸುದಿ ಕರೀತಾ ಇರೋದು. ಪ್ರೊಡ್ಯೂಸರ್ಗೆ ಕೊಟ್ಬಿಡ್ತೀನಿ ಬಂದಿಲ್ಲ ಅಂದ್ರೆ ಆಚೆ ಹೋದ್ಮೇಲೆ. ಸಿನಿಮಾ ಒಪ್ಕೊಂಡು ಲೋಡ್ ಬಂದ್ಬಿಟ್ಟಿದ್ಯ ಅಂತ.
ಕಾಕ್ರೋಚ್ ಸುಧಿ ಅಸುರಾಧಿಪತಿ ಆದ ಮೇಲೆ ಜಂಟಿಗಳಿಗೆ ಲಕ್ಸುರಿ ಆಹಾರ ನೀಡಿದ್ದಾರೆ. ಈ ನಡುವೆ ಅಡುಗೆ ಮನೆಯಲ್ಲಿ RakshitaShetty, ಮಂಜುಭಾಷಿಣಿ, ಕಾಕ್ರೋಚ್ ಸುಧಿ ಮಧ್ಯೆ ಜಗಳ ನಡೆದಿದೆ. ನಿಮ್ಗೆ ನಾಚಿಕೆ ಆಗಲ್ವಾ? ಎಷ್ಟು ಕೆಟ್ಟವರು ನೀವು ಎಂದು ಕಾಕ್ರೋಚ್ ಸುಧಿ ವಿರುದ್ಧ RakshitaShetty ಗುಡುಗಿದ್ದಾರೆ. ಅಡುಗೆ ಮಾಡುತ್ತಿರುವ ಮಂಜುಭಾಷಿಣಿಯವರು ರಕ್ಷಿತಾ ಅವರಲ್ಲಿ ನೀವು ಅಧಿಕ ಪ್ರಸಂಗತನ ತೋರಿಸಬೇಡಿ, 12 ಜನರ ಊಟ ಇದು, ಆಟವಾಡಬೇಡಿ ಎಂದು ಆವಾಜ್ ಹಾಕಿದ್ದು, ದೊಡ್ಮನೆಯಲ್ಲಿ RakshitaShetty ಕಣ್ಣೀರು ಹಾಕಿದ್ದಾರೆ.
ನನ್ನ ಪ್ಯಾನ್ ಅಲ್ಲಿ ಎಂತ ಹಾಕಿದ್ದಾರೆ?
12 ಜನದ ಚಿಕನ್ ಗ್ರೀನ್ ಟೀ ಬಿಟ್ಲು.
ಅದೇ ಹಾಕಿ ಇಲ್ಲಿ ಹಾಕಿದ್ದೀನಿ. ನಿಮ್ಮ ಕರ್ಮ ಅವರು ತಿನ್ಲಿ.
12 ಜನದ ಊಟ ಈ ಕಡೆ.
ನಂಗೆ ಮಾಡಿದ್ರೆ ನಾನು ಮಾಡ್ತೀನಿ. ನನ್ನ ಹೊಟ್ಟೆಗೆ ಬೆಲೆ ಇಲ್ವಾ? ನಿಮ್ಮ ಹೊಟ್ಟೆಗೆ ನಾನು ಯಾಕೆ ನೋಡ್ಬೇಕು? ನಿಮ್ಗೆ ನಾಚಿಕೆ ಆಗಲ್ವಾ ಇಷ್ಟು ಮುಖ ಮಾಡ್ಲಿಕ್ಕೆ? ಎಷ್ಟು ಕೆಟ್ಟವರು ನೀವು.
ಊಟ ಅಂತ ಒದ್ದಾಡ್ತಿರುವಾಗ ನೀವು ಅಧಿಕ ಪ್ರತಿಶತ ತೋರಿಸ್ಬೇಡಿ ಇಲ್ಲಿ.
ನನ್ಗೆ ಅನ್ಯಾಯ ಮಾಡಿದ್ರು, ಯಾರು ಹೇಳಿಲ್ಲ. ಸಿಗುತ್ತೆ.
ಎಸೆದ್ರೆ ಹೇಗಿರುತ್ತೆ? ಆಟ ಆಡ್ಬೇಡಿ ಊಟದ ಜೊತೆ.